ಎಲ್ರಿಗೂ ನಮಸ್ಕಾರ. Tutor's Labಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಆಕ್ಟಿವಿಟಿ ಕ್ಲಾಸ್ನ ಮೂರನೇ ದಿನ. ನೀವೆಲ್ಲರೂ ರೆಡಿ ಆಗ್ತಾ ಇದ್ದೀರಾ ಅಲ್ವಾ? ಏನು ಮಾಡೋದು, ನನಗೆ ತುಂಬ ಕೆಲಸ, ಹಾಗಾಗಿ ಡೈಲಿ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತು ನಾವು ಗುಣಿತಾಕ್ಷರದಲ್ಲಿ 4 ಅಕ್ಷರಗಳನ್ನ ಕಲಿತೀವಿ. ಅವು ಯಾವ್ಯಾವುದು ಅಂದರೆ ಚ, ಛ, ಜ, ಝ. ಚ, ಚ, ಚಿ, ಚೀ, ಚು, ಚೂ. ನಾನು ಯಾವ ರೀತಿ ಓದ್ತಾ ಇದ್ದೀನಿ ನೀವು ಹಾಗೆ ಟ್ರೈ ಮಾಡ್ತಾ ಹೋಗಬೇಕು. ಚೃ, ಚೆ, ಚೇ, ಚೈ, ಚೋ, ಚೋ, ಚೌ, ಚಂ, ಚಹ. ಈಗ ಮಹಾಪ್ರಾಣಾಕ್ಷರ, ಗಾಳಿ ಜಾಸ್ತಿ ಬಿಡಬೇಕು. ಛ, ಛ, ಛಿ, ಛೀ, ಛು, ಛೂ, ಛೃ, ಛೆ, ಛೇ, ಛೈ, ಛೋ, ಛೋ, ಛೌ, ಛಂ, ಚಹ. ಇವಾಗ ನಿಮ್ಗೆ ಅರ್ಥ ಆಗ್ತಾ ಇದೆ ಅನ್ಕೋತೀನಿ ಅಲ್ಪ ಪ್ರಾಣ ಮತ್ತು ಮಹಾಪ್ರಾಣಗಳನ್ನ ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅಂತ. ಈಗ ಮುಂದಿನ ಅಕ್ಷರ ನೋಡೋಣ. ಜ, ಜ, ಜಿ, ಜೀ, ಜು, ಜೂ, ಜೃ, ಜೆ, ಜೇ, ಜೈ, ಜೋ, ಜೋ, ಜೌ, ಜಂ, ಜಹ. ಈಗ ಮಹಾಪ್ರಾಣಾಕ್ಷರ ಝ, ಝ, ಝಿ, ಝೀ, ಝು, ಝೂ, ಝೃ, ಝೆ, ಝೇ, ಝೈ, ಝೋ, ಝೋ, ಝೌ, ಝಂ, ಜಹ. ಅರ್ಥ ಆಯ್ತಲ್ವಾ? ಈಗ ನೀವು ಮತ್ತೊಂದು ಸರಿ ಪ್ರಾಕ್ಟೀಸ್ ಮಾಡಿ.
ನೀವೆಲ್ಲ ಪ್ರಾಕ್ಟೀಸ್ ಮಾಡಿದ್ರಿ ಅಂತ ಭಾವಿಸ್ತೀನಿ. ಈಗ ಮುಂದಿನ ಆಕ್ಟಿವಿಟಿಗೆ ಹೋಗೋಣ. ಈ ಆಕ್ಟಿವಿಟಿ ಗುಣಿತಾಕ್ಷರ ಗುರುತಿಸು. ಈಗ ನಾನು ಕೆಲವೊಂದು ಗುಣಿತಾಕ್ಷರಗಳನ್ನು ತೋರಿಸ್ತೀನಿ. ಆ ಗುಣಿತಾಕ್ಷರ ಯಾವುದು ಅಂತ ನೀವು ಗುರುತಿಸ್ಬೇಕು. ಆದರೆ ಅದಕ್ಕೆ ಇರೋದು ಕೇವಲ ಒಂದೇ ಸೆಕೆಂಡು. ಎರಡನೇ ಸೆಕೆಂಡಿಗೆ ನಾನು ಉಚ್ಚಾರಣೆ ಮಾಡಿಬಿಡ್ತೀನಿ. ಹಾಗಾಗಿ ಬೇಗ ಬೇಗ ಉಚ್ಚಾರಣೆ ಮಾಡಬೇಕು. ಇದು ಯಾವ ಅಕ್ಷರ? ಚು. ಇದು ಛ್ರು. ಇದು ಜೈ. ಇದು ಝೋ. ಇದು ಚ. ಇದು ಝಿ. ಇದು ಛಿ. ಇದು ಜೌ. ಇದು ಛಂ. ಇದು ಝೀ. ಇದು ಜೋ. ಇದು ಛೂ. ಇದು ಝೃ. ಇದು ಚೈ. ಇದು ಝು. ಇದು ಛೇ. ಇದು ಛ. ಇದು ಜೋ. ಹೇಗಿತ್ತು ಅಕ್ಷರ ಗುರುತಿಸೋ ಆಟ? ತುಂಬ ಫಾಸ್ಟ್ ಆಗಿತ್ತಾ? ಕಷ್ಟ ಆಗ್ತಾ ಇತ್ತು ಅನಿಸುತ್ತೆ. ಆದರೂ ನೀವು ಬೇಗ ಬೇಗ ಕಲಿಬೇಕಲ್ವಾ? ಅದಕ್ಕೆ ಬೇಗ ಬೇಗ ಐಡೆಂಟಿಫೈ ಮಾಡಲಿ ಅಂತ ನಾನು ಟೈಮೇ ಕೊಡಲಿಲ್ಲ. ಈಗ ಗುಣಿತಾಕ್ಷರ ಕಲ್ತ್ರಿ, ಆಮೇಲೆ ಅಕ್ಷರಗಳನ್ನ, ಗುಣಿತಾಕ್ಷರಗಳನ್ನ ಗುರುತಿಸಿದ್ರಿ. ಈಗ ಸರಿಯಾಗಿ ಕಲ್ತಿದ್ದೀರಾ ಇಲ್ವಾ ಅಂತ ನಾನು ನೋಡಬೇಕಲ್ವಾ? ಅದಕ್ಕೆ ನಾನಿವಾಗ ನಿಮಗೆ ಗುಣಿತಾಕ್ಷರಗಳ ಡಿಕ್ಟೇಷನ್, ಉಕ್ತಲೇಖನ ಕೊಡ್ತೀನಿ. ಬರಿತೀರಾ ತಾನೇ? ಪೆನ್ನು ಬುಕ್ಕು ಜೊತೆಲಿ ಇಟ್ಕೊಂಡಿದ್ದೀರಾ ಅಲ್ವಾ? ಹಾಗಾದರೆ ಸ್ಟಾರ್ಟ್ ಮಾಡಿ, ನಾನು ಹೇಳ್ತೀನಿ ಈಗ. ಮೊದಲನೇ ಅಕ್ಷರ ಜೌ.
ಆಮೇಲೆ ಚೈ, ಚೈ ಆಯ್ತಾ? ಝ್ರು, ಚು, ಝು, ಜೊ, ಛೇ, ಝೋ, ಛೊ, ಛಿ. 10 ಲೆಟರ್ಗಳನ್ನ ಹೇಳಿದ್ದೀನಿ. ಸರಿಯಾಗಿ ಬರ್ದಿದ್ದೀರೋ ಇಲ್ವೋ ಅಂತ ಮತ್ತೆ ಚೆಕ್ ಮಾಡ್ಕೊಳ್ಳಿ. ನಾನು ಇನ್ನೊಂದು ಸರಿ ಹೇಳ್ತೀನಿ. ಜೌ, ಚೈ, ಝೃ, ಚು, ಝು, ಜೊ, ಛೇ, ಝೋ, ಛೊ, ಛಿ. ಬರ್ದಿದ್ದೀರಾ? ಓಕೆ, ಈಗ ನಾನು ನೀವು ಸರಿಯಾಗಿ ಬರ್ದಿದ್ದೀರಲ್ಲೋ ಅಂತ ಚೆಕ್ ಮಾಡ್ಕೊಳ್ಳಿ, ಡಿಸ್ಪ್ಲೇ ಮಾಡ್ತೀನಿ. ಕರೆಕ್ಷನ್ ಮಾಡ್ಕೊಂಡ್ರಾ? ಎಲ್ಲ ಸರಿಯಾಗಿ ಬರ್ದಿದ್ದೀರಾ? 10ಕ್ಕೆ ಎಷ್ಟು ಮಾರ್ಕ್ಸ್ ತಗೊಂಡ್ರಿ ಅಂತ ಕಮೆಂಟ್ ಮಾಡಿ. ಈಗ ಮುಂದಿನ ಆಕ್ಟಿವಿಟಿ ಉಚ್ಚಾರಣೆಯ ಆಟ. ಈಗ ಕೆಲವೊಂದು ಗುಣಿತಾಕ್ಷರಗಳು ಬರುತ್ತೆ, ಅದನ್ನು ಅಲ್ಪ ಪ್ರಾಣ ಮಹಾಪ್ರಾಣಗಳನ್ನ ಗಮನ ಇಟ್ಟು ನೋಡಿಕೊಂಡು ಉಚ್ಚಾರಣೆ ಮಾಡ್ತಾ ಹೋಗಬೇಕು. ರೆಡಿನಾ? ಛ, ಚ, ಚಿ, ಛಿ, ಛೆ, ಛೆ, ಚು, ಛು. ಈ ಅಕ್ಷರಗಳಿರುವ ಪದಗಳನ್ನು ನಾವು ಒಂದ್ಸರಿ ಪ್ರಾಕ್ಟೀಸ್ ಮಾಡೋಣ. ಚಾಮರ, ಛಾಯಾ. ಪ್ರತಿಯೊಂದು ಪದವನ್ನು ಓದಬೇಕಾದ್ರೆ ಅದರಲ್ಲಿರುವ ಪ್ರತಿ ಅಕ್ಷರವನ್ನು ಉಚ್ಚಾರಣೆ ಮಾಡಬೇಕು. ಆಗ ಕೇಳೋಕ್ಕೂ ಚೆನ್ನಾಗಿರುತ್ತೆ, ನಮ್ಮ ಪ್ರೊನೌನ್ಸಿಯೇಷನು ಚೆನ್ನಾಗಿರುತ್ತೆ. ಚಿಮುಟ, ಚಿಮುಟ. ಛಿ, ಚೀಲ, ಛೀಮಾರಿ. ಚುಟುಕು, ಛು. ಈಗ ಮುಂದೆ ಬರುವ ಅಕ್ಷರಗಳು ಯಾವುದು ಅಂತ ನೋಡೋಣ. ಚೂ, ಛೂ, ಛೃ, ಛೃ, ಛೆ, ಚೆ, ಚೇ, ಛೇ. ಈಗ ಇವುಗಳಿರುವ ಪದಗಳನ್ನು ಓದೋಣ. ಚೂರು, ಛೂ, ಛೃ, ಛೃ, ಚೆಲುವೆ, ಛೆ.
ಚೇತನ, ಛೇ. ಈಗ ಮುಂದಿನ ಅಕ್ಷರಗಳನ್ನ ನೋಡೋಣ. ಛೈ, ಛೈ, ಚೊ, ಛೋ, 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 ಚೌ, ಛೌ. ಈಗ ಈ ಅಕ್ಷರಗಳಿರುವ ಪದಗಳನ್ನು ನೋಡೋಣ. ಚೈನು, ಛೈ, ಚೊ, ಛೋ, ಚೋರ, ಛೋ, ಚೌರ, ಛೌ. ಅರ್ಥ ಆಯ್ತಾ? ಈಗ ಮುಂದಿನ ಅಕ್ಷರಗಳನ್ನ ನೋಡೋಣ. ಜ, ಝ, ಜಿ, ಝಿ, ಝೀ, ಜೀ, ಜು, ಝು. ಈಗ ಇವುಗಳಿಂದ ಬರುವ ಪದಗಳನ್ನು ನೋಡೋಣ. ಜಾಗ, ಝ. ನಾನು ಹೇಳಿದ ನೆನಪಿದೆ ಅಲ್ವಾ? ಪ್ರತಿ ಅಕ್ಷರವನ್ನು ಉಚ್ಚಾರಣೆ ಮಾಡಬೇಕು. ಜಿರಳೆ, ಝಿ, ಜೀವ, ಝೀ, ಜುಜುಬಿ, ಝು. ಅರ್ಥ ಆಯ್ತಾ? ಈಗ ಮುಂದಿನ ಅಕ್ಷರಗಳನ್ನು ನೋಡೋಣ. ನನ್ನ ಜೊತೆ ನೀವೂ ಓದ್ತಾ ಇರಬೇಕು, ನಿಲ್ಲಿಸಬಾರ್ದು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬರುತ್ತೆ. ಓಕೆ, ಮುಂದಿನ ಅಕ್ಷರ ಜೂ, ಝೂ, ಝೃ, ಝೃ, ಜೆ, ಝೆ, ಜೇ, ಝೇ. ಈಗ ಇದರಿಂದ ಬರುವಂತಹ ಪದಗಳು ಜೂಟಾಟ, ಝೂ, ಝೃ, ಝೃ, ಜಡೆ, ಝೆ. ಜೇಬು, ಝೇ. ಈಗ ಮತ್ತೆ ಮುಂದೆ ಬರುವಂತಹ ಅಕ್ಷರಗಳನ್ನ ಉಚ್ಚಾರಣೆ ಮಾಡೋಣ. ಜೈ, ಝೈ, ಜೋ, ಝೋ, ಜೋ, ಝೋ, ಜೌ, ಝೌ. ಈಗ ಈ ಗುಣಿತಾಕ್ಷರಗಳು ಇರುವ ಪದಗಳನ್ನು ಒಂದ್ಸರಿ ಓದೋಣ. ಜೈಕಾರ, ಝೈ, ಜೊತೆ, ಝೋ, ಜೋಲಿ, ಝೋ, ಜೌಗು, ಝೌ, ಇವತ್ತು ನಾವು ಚವರ್ಗ ಅಂದರೆ ಚ, ಛ, ಜ, ಝ ಗಳ ಗುಣಿತಾಕ್ಷರವನ್ನು ಪ್ರಾಕ್ಟೀಸ್ ಮಾಡಿದ್ದೀವಿ. ಇವತ್ತಿನ ಆಕ್ಟಿವಿಟಿ ಕ್ಲಾಸ್ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಯಿತು ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.